ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್. ನಾನು ನಿಮ್ಮ ಪ್ರಿಯ. ಇನ್ನು ವಾರ್ಡ್ ನಂಬರ್ ಇಪ್ಪತ್ತರಲ್ಲಿ ಜೈ ಹನುಮಾನ ಮಂದಿರದ ಮುಖ್ಯ ದ್ವಾರದ ಎದುರುಗಡೆ ಚರಂಡಿ ನೀರು ಸಂಗ್ರಹವಾಗ್ತಿದ್ದು, ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಚರಂಡಿ ಕಲ್ಪಿಸಿಕೊಡೋ ಬಗ್ಗೆ. ಇನ್ನು ವಾರ್ಡ್ ನಂಬರ್ ಇಪ್ಪತ್ತು ಹಾರೂಗೇರಿ ಜೈ ಹನುಮಾನ ದೇವಸ್ಥಾನದ ಮುಖ್ಯ ದ್ವಾರದ ಎದುರುಗಡೆ ಚರಂಡಿಯ ನೀರು ಸಂಗ್ರಹವಾಗ್ತಿದ್ದು, ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಗಬ್ಬು ವಾಸನೆಯಿಂದ ತುಂಬಾನೇ ಸಮಸ್ಯೆ ಆಗ್ತಿದೆ. ಆದ ಕಾರಣದಿಂದ ಚರಂಡಿಯಲ್ಲಿ ಸಂಗ್ರಹವಾದ ಹೊಲಸು ನೀರಿನ ದೇವಸ್ಥಾನದ ಎದುರುಗಡೆ ಸುತ್ತಮುತ್ತ ಸ್ವಚ್ಛತೆ ಇಲ್ಲದ ಕಾರಣ ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳು ಚರಂಡಿ ನೀರಿನಲ್ಲಿ ತಮ್ಮ ಪಾದಗಳನ್ನು ತೊಳೆದುಕೊಂಡು ದೇವರ ದರ್ಶನ ಪಡೆಯಲು ಹಿಂದೂ ಭಕ್ತಾದಿಗಳು ಪ್ರತಿನಿತ್ಯ ಆಗಮಿಸುತ್ತಾರೆ. ಇನ್ನು ಚರಂಡಿಯ ನೀರನ್ನ ರಾಜಕಾಲುವೆಗೆ ಸೇರಿಸಲು ಚರಂಡಿ ನಿರ್ಮಾಣ ಮಾಡಿಕೊಡಲು ಮನವಿಯನ್ನ ಸಲ್ಲಿಸಲಾಗ್ತಿದೆ. ಇನ್ನು ಮನವಿ ಸಲ್ಲಿಸುತ್ತಿರುವರು ಘಾಳಪ್ಪ ಲಾದಾಕರ್, ಜಿಲ್ಲಾ ಗೌರವ ಅಧ್ಯಕ್ಷರು, ಭೀಮ್ ಆರ್ಮಿ ಬೀದರ್. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ನಮಸ್ಕಾರ ಬಂಧುಗಳೇ, ವಾರ್ಡ್ ನಂಬರ್ ಇಪ್ಪತ್ತು ಹಾರೂಗೇರಿ ಇಲ್ಲಿ ಮೂಲಭೂತ ಸೌಕರ್ಯಗಳಿಂದಾದಂಥ ನಮ್ಮ ಹನುಮಾನ್ ಜೈ ಹನುಮಾನ್ ಮಂದಿರದ ಮುಖ್ಯ ರಸ್ತೆಯಲ್ಲಿ ಸೂಕ್ತವಾದ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣದಿಂದ ಚರಂಡಿ ನೀರುಗಳು ರಸ್ತೆ ಮೇಲೆ ಸಂಗ್ರಹವಾಗುತ್ತಿದ್ದು, ಹನುಮಾನ್ ಮಂದಿರಕ್ಕೆ ಬರುವ ಭಕ್ತಾದಿಗಳಿಗೆ ಸೂಕ್ತವಾದ ವ್ಯವಸ್ಥೆ ಇಲ್ಲದ ಕಾರಣ ಚರಂಡಿ ನೀರುಗಳಲ್ಲೇ ತಮ್ಮ ಪಾದಗಳನ್ನಿಟ್ಟು ದೇವಸ್ಥಾನಕ್ಕೆ ಆಗಮಿಸಿ ಪ್ರತಿನಿತ್ಯ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳು ಆ ಚರಂಡಿ ನೀರಿನಲ್ಲೇ ತಮ್ಮ ಪಾದವನ್ನು ತೊಳೆದುಕೊಂಡು ದೇವಾಲಯಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡುತ್ತಾರೆ. ಆದ ಕಾರಣದಿಂದ ನಗರಸಭೆ ಸದಸ್ಯರು ಮತ್ತು ಪೌರಾಯುಕ್ತರು ಕೂಡಲೇ ಎಚ್ಚೆತ್ತುಕೊಂಡು ನಮ್ಮ ಜೈ ಹನುಮಾನ್ ಮಂದಿರದ ಎದುರುಗಡೆ ಇರುವ ಮುಖ್ಯ ರಸ್ತೆಯ ಪಕ್ಕದಲ್ಲಿರುವ ಚರಂಡಿಯನ್ನು ರಾಜಕಾಲುವೆಗೆ ಸೇರಿಸಿ ಸೂಕ್ತವಾದ ಚರಂಡಿ ಹೋಗಲು ಅವಕಾಶ ಮಾಡಿಕೊಡಬೇಕು. ಇಲ್ಲವಾದಲ್ಲಿ ನಮ್ಮ ಭೀಮ್ ಆರ್ಮಿ ವತಿಯಿಂದ ನಗರಸಭೆಗೆ ಮುತ್ತಿಗೆ ಹಾಕಲಾಗುವುದೆಂದು ನಾನು ಭೀಮ್ ಆರ್ಮಿ ಜಿಲ್ಲಾ ಗೌರವಾಧ್ಯಕ್ಷ ಕಾಳಪ್ಪ ಕೆ ಲಾದಾಕರ್ ಹಾರೂಗೇರಿ ಎಚ್ಚರಿಸುತ್ತೇನೆ. ಜೈ ಭೀಮ್.